Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಳ್ಳಾರಿಯಲ್ಲಿ ಬೀದಿ ನಾಯಿಗಳ ಹಾವಳಿಯಿಂದ ಸಾರ್ವಜನಿಕರು ಇಷ್ಟು ತೊಂದರೆಗೀಡಾಗಿದ್ದಾರೆ ಅಂತಂದ್ರೆ, ನಿನ್ನೆ ತಾನೇ 17ನೇ ವಾರ್ಡ್ ಹನುಮಾನ್ ನಗರದಲ್ಲಿ ಸರಿಸುಮಾರು 303 ಜನಕ್ಕೆ ಬೀದಿ ನಾಯಿ ಕಚ್ಚಿ ತುಂಬಾ ತೊಂದರೆಯಲ್ಲಿ ಈಡಾಗಿದ್ದಾರೆ. ದಯವಿಟ್ಟು ಈ ಬೀದಿ ನಾಯಿ ಹಾವಳಿಗಳನ್ನ ತಪ್ಪಿಸಬೇಕು. ಸಣ್ಣ ಮಕ್ಕಳನ್ನ ಬಿಡಿ, ದೊಡ್ಡವರು ಕೂಡ ರಾತ್ರಿ ತಿರುಗಾಡೋದು ಕಷ್ಟ ಆಗಿದೆ. ಏನಾದರೂ ಮೆಡಿಕಲ್ ಎಮರ್ಜೆನ್ಸಿ ಇದ್ರೆ ಯಾರಾದರೂ ಊರಿಂದ ಬಸ್ಸಿಂದ ಬರ್ತಾರೆ, ಅವ್ರನ್ನ ರಿಸೀವ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗಿದೆ. ಇವತ್ತು ನಾವು ಜೊತೆಗೆ ಯಾರಾದ್ರೂ ಒಬ್ಬರನ್ನ ಕರ್ಕೊಂಡೆ ಗಾಡಿಲಿ ತಿರುಗಾಡೋಂಥ ಪರಿಸ್ಥಿತಿ ಆಗಿದೆ. ದಯವಿಟ್ಟು ಮಹಾನಗರ ಪಾಲಿಕೆಯವರು ಸಾರ್ವಜನಿಕರಿಗೆ ಈ ಇಂಥ ತೊಂದರೆಯಿಂದ ತಪ್ಪಿಸ್ಬೇಕಂತೇಳಿ ಈ ಮೂಲಕ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಾಯಿಗಳು, ಬೀದಿ ನಾಯಿಗಳಿಂದ ಭಾಳ ಹಾವಳಿ ಹೆಚ್ಚಾಗಿಬಿಟ್ಟೈತೆ. ಆಮೇಲೆ ನನಗೆ ಕೂಡ ಕಚ್ಚಿತ್ತು. ನಾನೆಲ್ಲ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡೆ. ಒಂದು 3 ಇಂಜೆಕ್ಷನ್ ಮಾಡಿದ್ರು, ಅದೆಲ್ಲ ಸ್ವಲ್ಪ ಆರಾಮಾಗಿದ್ದೀನಿ. ಆಮೇಲೆ ಅದೊಂದು ಸ್ವಲ್ಪ ರಕ್ಷಣೆ ಕೊಡ್ರಿ ಎಲ್ಲರಿಗೆ, ಯಾರಿಗೆ ತೊಂದರೆ ಇಲ್ಲದಂತೆ ನೋಡ್ಕೊಡ್ರಿ ಅಂತ.
ಪಾಲಿಕೆಯವ್ರಿಗೆ ಏನು ಹೇಳ್ತೀರಿ ಸರ್?
ಮಹಾನಗರ ಪಾಲಿಕೆಯವರಿಗೆ ಅವ್ರಿಗೆ ಕೇಳಿಕೊಳ್ತಾ ಇದ್ದೀವಿ ನಾವು.
ಹೇಳ್ರಿ, ಯಾವ ರೀತಿ ನಿಮ್ಗೆಲ್ಲಿ ಕಚ್ಚಿತು ನಾಯಿ, ಎದಕ್ಕೆ ಎಲ್ಲಿ ಹೋಗಿದ್ರಿ?
ಖಾಲಿ ಕಡ್ದಿತ್ತು ಸರ್.
ನೀವು ರಾತ್ರಿ ಏನು ಹೋದ್ರ?
ಇಲ್ಲ ಇಲ್ಲ, ಬೆಳಗ್ಗೆ 12 ಗಂಟೆಗೆ ಸರ್, 11 ಗಂಟೆ ಟೈಮ್ ಅದು. 11 ಗಂಟೆಗೆ ನಾನು ಒಡ್ರ ಬಂಡೆ ತಗ ಹೋಗ್ತಿದ್ದೆಲ್ಲ, ಯಥಾ ರೀತಿ ಫೋನ್ನೇ ಮಾತಾಡ್ಕೊಂತಿದ್ದೆ, ಹಿಂದೆ ಬಂದು ಕಚ್ಚಿತ್ತು ಕಾಲಿಗೆ.
ಹಾಂ, ಸುಮಾರು ಜನ ಕಚ್ತಾ ಇದೆ ನಾಯಿ.
ಹಾಂ, ಏನು ನಾವಂತ ಅಲ್ಲಿಗೆ ಹೋಯ್ದ್ವ, ನನಗಂತ ಕಚ್ಚಿತ್ತು ಸರ್ ಅದು. ತೋರ್ಸ್ಕೊಂಡಿವಿ, ನಾವೆಲ್ಲ ಆರಾಮಾಗಿದ್ವಿ ಅದೇ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.